ಕೊಟ್ಟಿಗೆ ಗೊಬ್ಬರ ಅಂತ ತಗೊಳ್ಳಿ, ನಿಮ್ಮ ಹೊಲದಲ್ಲಿ ಚೆಲ್ತೀರಾ, ಸಡನ್ ಆಗಿ ಅದಕ್ಕೆ ರಿಸಲ್ಟ್ ಬರ್ದೇ ಇರ್ಬೋದು, ಬಟ್ ಒಂದು ದಿನ ಅದಕ್ಕೆ ರಿಸಲ್ಟ್ ಅನ್ನೋದು ಬಂದೇ ಬರುತ್ತೆ. ಅದು ಪಾಸಿಟಿವ್ ಆಗಿರ್ತಕ್ಕಂಥದ್ದು, ಗುಡ್ ರೆಸ್ಪಾಂಡ್ ಅನ್ನೋದು ಬಂದೇ ಬರುತ್ತೆ. ಯಾಕಂದ್ರೆ ನಾವು ಮಾಡ್ತಾ ಇರ್ತಕ್ಕಂಥ ಹಾರ್ಡ್ ವರ್ಕು ಅಷ್ಟೇ, ಬಟ್ ಸ್ಟಾರ್ಟಿಂಗ್ ಅಲ್ಲಿ ಸ್ಟ್ರಗಲ್ ಪಡ್ಲೇಬೇಕಾಗುತ್ತೆ. ಇವತ್ತು ತುಂಬಾ ಕಾಂಪಿಟೇಷನ್ ಇರ್ತಕ್ಕಂಥದ್ದು. ಎಲ್ರಿಗೂ ನಮಸ್ಕಾರ, welcome back my YouTube channel. ನಾನು ನಿಮ್ಮ ಗುರೀಶ್ ಮಾತಾಡ್ತಾ ಇದ್ದೀನಿ. ಸ್ನೇಹಿತರೆ, ಇವತ್ತು ಯಾವುದೇ ರೀತಿ ಒಂದು ಯೋಜನೆ ಬಗ್ಗೆ ಇನ್ಫಾರ್ಮೇಶನ್ ಕೊಡೋದಿಲ್ಲ. ಈ ವಿಡಿಯೋ ಯಾರೆಲ್ಲ ಯೂಟ್ಯೂಬರ್ಸ್ ಇದ್ದೀರಾ, ಬಿಗಿನರ್ಸ್ ಇದ್ದೀರಾ, ಅದರಲ್ಲೂ ಸೊ ಸಿಕ್ಕಾಪಟ್ಟೆ ಸ್ಟ್ರಗಲ್ ಮಾಡ್ತಾ ಇರ್ತಕ್ಕಂಥವ್ರು, ಅಥವಾ ಸೊ ನಾನು ಯೂಟ್ಯೂಬ್ ಅಲ್ಲಿ ಏನಾದ್ರೂ ಒಂದಷ್ಟು ಅಚೀವ್ ಮಾಡಬೇಕು, ಇದು ನನಗೆ ಫ್ಯಾಷನ್ ಅಂತ ಯಾರು ಅನ್ಕೊಂಡಿರ್ತಾರೆ ಅಂತವ್ರಿಗೆ ಈ ವಿಡಿಯೋ ಅಂತ ಹೇಳ್ಬೋದು. ಯಾಕಂದ್ರೆ ಇವತ್ತು ಬಹಳಷ್ಟು ಜನ ಅಂದ್ರೆ ಇಲ್ಲಿ ಕಾಂಪಿಟೇಟಿವ್ ಅನ್ನೋದು ಪ್ರತಿನಿತ್ಯ ಡೇ ಬೈ ಡೇ ಜಾಸ್ತಿ ಆಗ್ತಾ ಇರ್ತಕ್ಕಂಥದ್ದು. ಪ್ರತಿನಿತ್ಯ ನೂರಾರಲ್ಲ ಸಾವಿರಾರು ಯೂಟ್ಯೂಬರ್ಸ್ ಬರ್ತಾ ಇರ್ತಕ್ಕಂಥದ್ದು, content creators day by day ಜಾಸ್ತಿ ಆಗ್ತಾ ಇದೆ. ಬಟ್ ಅದ್ರಲ್ಲಿ ಎಲ್ರಿಗೂ ಸಕ್ಸಸ್ ಸಿಗುತ್ತಾ ಅನ್ನೋದಾದ್ರೆ 100ಕ್ಕೆ 10 ಜನಕ್ಕೆ ಮಾತ್ರ ಸಕ್ಸಸ್ ಸಿಗ್ತಾ ಇರ್ತಕ್ಕಂಥದ್ದು, ಇನ್ನು ಉಳಿದವರಿಗೆ ಸಕ್ಸಸ್ ಸಿಗ್ತಾ ಇಲ್ಲ. ಕಾರಣಗಳು ಸಾಕಷ್ಟು ಇರ್ಬೋದು. ನಾವು ಮಾಡ್ತಕ್ಕಂಥ ಕೆಲವೊಂದು ಮಿಸ್ಟೇಕ್ಸ್ ಇಂದ ಈ ಒಂದು ಚಾನೆಲ್ಗಳು ಏನಿದಾವೆ ಇವತ್ತು ಡೇ ಬೈ ಡೇ ತನ್ನ ವ್ಯಾಲ್ಯೂ ಅನ್ನ ಕಡಿಮೆ ಮಾಡ್ಕೊತಾ ಇದಾವೆ, ತನ್ನ ವ್ಯಾಲ್ಯೂ ಅನ್ನ ಇನ್ಕ್ರೀಸ್ ಮಾಡ್ಕೊಳ್ತಾ ಇಲ್ಲ. ಎಸ್ಪೆಷಲಿ ನನ್ನ ಚಾನಲ್ ಸಹ ಇದೇ ಕ್ಯಾಟಗರಿಗೆ ಬರ್ತಾ ಇರ್ತಕ್ಕಂಥದ್ದು. ನಾನು ಮಾಡಿರ್ತಕ್ಕಂಥ ಕೆಲವೊಂದಿಷ್ಟು ಮಿಸ್ಟೇಕ್ಸ್ ನ ನೀವು ಮಾಡಬಾರ್ದು ಅನ್ನೋ ಒಂದು ಕಾರಣಕ್ಕೋಸ್ಕರ ಹೇಳ್ತಾ ಇರ್ತಕ್ಕಂಥದ್ದು ಅಷ್ಟೇ. ನೀವು ಕಮೆಂಟ್ ಮಾಡ್ಬೋದು, ನಿಮ್ಮ ಚಾನಲ್ಲೇ ವೈರಲ್ ಆಗಿಲ್ಲ, ವ್ಯೂಸ್ ಇನ್ಕ್ರೀಸ್ ಆಗಿಲ್ಲ, ನೀವು ಈ ವಿಡಿಯೋ ಮಾಡಿದ್ರ ಅಂತ. ಬಟ್ ಎಕ್ಸ್ಪೀರಿಯನ್ಸ್ ಮೇಲೆ ನಾನು ವಿಡಿಯೋನ ಮಾಡ್ತಾ ಇರ್ತಕ್ಕಂಥದ್ದು, ನನ್ಗಾಗಿರ್ತಕ್ಕಂಥ ಒಂದು ಎಕ್ಸ್ಪೀರಿಯನ್ಸ್, ನಾನು ಒಂದಷ್ಟು ಟಿಪ್ಸ್ ನ ನಾನು ಈ ವಿಡಿಯೋ ಮುಖಾಂತರ ಹಂಚ್ಕೊಳ್ಬೇಕು ಅಂತ ಈ ಒಂದು ವಿಡಿಯೋನ ಮಾಡ್ತಾ ಇರ್ತಕ್ಕಂಥದ್ದು. ಬನ್ನಿ, ಯಾರೆಲ್ಲ ಹೊಸಬ್ರು ಇದ್ದೀರಾ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಗೆ ಲೈಕ್ ಮಾಡೋದನ್ನ ಮರಿಬೇಡಿ. ಫಸ್ಟ್ ನೀವು ಯೂಟ್ಯೂಬ್ ಚಾನಲ್ ನ ಪರ್ಪಸ್ ನ ಅರ್ಥ ಮಾಡ್ಕೊಳ್ಳಿ. ಅಂದ್ರೆ ನೀವು ಯಾವ ಬೇಸಿಸ್ ಮೇಲೆ ಕಂಟೆಂಟ್ ನ ಕ್ರಿಯೇಟ್ ಮಾಡ್ತೀರಾ, ವ್ಲಾಗ್ಸ್ ಮಾಡ್ತೀರಾ, ನ್ಯೂಸ್ ಮಾಡ್ತೀರಾ, ಅಗ್ರಿಕಲ್ಚರಲ್ ಟಿಪ್ಸ್ ಕೊಡ್ತೀರಾ, ಟೆಕ್ ಬಗ್ಗೆ ಕೊಡ್ತೀರಾ, ಸೊ ಯಾವುದು ಅನ್ನೋದನ್ನ ಫಸ್ಟ್ ಆಯ್ಕೆ ಮಾಡ್ಕೊಳ್ಬೇಕಾಗುತ್ತೆ. ಕಂಟೆಂಟ್ ಪರ್ಫೆಕ್ಟ್ ಆಗಿರ್ಬೇಕಾಗುತ್ತೆ. ಆರಂಭದಲ್ಲಿ ಅಫ್ಕೋರ್ಸ್ ನೀವು ಹಾಕುವಂತ ಪ್ರತಿ ವಿಡಿಯೋ ವೈರಲ್ ಆಗೋದಿಲ್ಲ, ಪ್ರತಿ ವಿಡಿಯೋಗೂ ರೆಸ್ಪಾನ್ಸ್ ಕರೆಕ್ಟ್ ಆಗಿ ಬರೋದಿಲ್ಲ. ಕೆಲವ್ರಿಗೆ ಬರ್ಬೋದು, ಕೆಲವೊಂದು ಇನ್ಫಾರ್ಮೇಶನ್ ಬರ್ಬೋದು, ಕೆಲವೊಂದು ವಿಡಿಯೋಸ್ ಬರ್ಬೋದು. ಬಟ್ ಈಗ 10 ವಿಡಿಯೋ ನೀವು ಅಪ್ಲೋಡ್ ಮಾಡ್ತೀರಾ ಅಂದ್ರೆ ಅದ್ರಲ್ಲಿ 2-3 ವೈರಲ್ ಆಗಿರ್ಬೋದು, ಬಟ್ ಎಲ್ಲ ವೈರಲ್ ಆಗುತ್ತೆ ಅಂತ ಹೇಳೋದಕ್ಕಾಗಲ್ಲ. ಪೇಷನ್ಸ್ ಇರಬೇಕು. ಸೊ ಇವತ್ತಿನ ಒಂದು ಕಾಂಪಿಟೇಷನ್ ಇರ್ತಕ್ಕಂಥ ಈ ಒಂದು ದುನಿಯಾದಲ್ಲಿ, ಈ ಒಂದು ಯೂಟ್ಯೂಬ್ ಜಗತ್ತಿನಲ್ಲಿ ಸೊ ತುಂಬಾನೇ ಕಾಂಪಿಟೇಷನ್ ಇರ್ತಕ್ಕಂಥದ್ದು, ತುಂಬಾನೇ ಶ್ರಮ ಪಡ್ಬೇಕಾಗುತ್ತೆ, ತುಂಬಾನೇ ಹಾರ್ಡ್ ವರ್ಕ್ ಹಾಕ್ಬೇಕಾಗುತ್ತೆ. ನಾನು ಒಂದೇ ದಿನದಲ್ಲೇ ನನಗೆ ಸಕ್ಸಸ್ ಆಗ್ತಾ ಇಲ್ಲ, ಅದು ಒಂದೇ ದಿನದಲ್ಲಿ ನಾನು ಸಕ್ಸಸ್ ಆಗ್ಬೇಕು ಅನ್ನೋದು ತುಂಬಾ ಕಷ್ಟ ಇರ್ತಕ್ಕಂಥದ್ದು. ಬಹಳ ಇಂಪಾರ್ಟೆಂಟ್ ಆಗಿ ಏನ್ ಮಾಡ್ಬೇಕಾಗಾದ್ರೆ ಫಸ್ಟ್ ನಮ್ಮ ಸ್ಟ್ರಾಟಜಿ ಏನಿರೋದು, 1000 ಸಬ್ಸ್ಕ್ರೈಬರ್ ಅಂದ್ರೆ ಯೂಟ್ಯೂಬ್ ಮಾನಿಟೈಸೇಷನ್ ಆಗ್ಬೇಕಾದ್ರೆ 1000 ಸಬ್ಸ್ಕ್ರೈಬರ್ಸ್ ಆಗ್ಬೇಕು, ಮತ್ತೆ 4000 ವಾಚ್ ಅವರ್ಸ್ ಆಗಿರ್ಬೇಕು, 4000 ಗಂಟೆಗಳು ನಮ್ಮ ಚಾನಲ್ ವೀಕ್ಷಣೆ ಆಗಿರ್ಬೇಕಾಗುತ್ತೆ. ಸೊ ಇದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಫಸ್ಟ್ ಟಾರ್ಗೆಟ್ ಅದೇ ನಮ್ಮ ಮೈಂಡ್ ಸೆಟ್ಗೆ. ಅಂದ್ರೆ ಯಾರೇ ಒಬ್ಬ ಬಿಗಿನರ್ ಯೂಟ್ಯೂಬರ್ ಬರ್ಲಿ, ಅವರ ಮೈಂಡ್ ಸೆಟ್ ಅಲ್ಲಿ ಓಡೋದು, ರನ್ ಆಗೋದು ಅದೊಂದೇ. ಫಸ್ಟ್ ನಾನು ಚಾನಲ್ 1000 ಜನ ಸಬ್ಸ್ಕ್ರೈಬರ್ ಆಗ್ಬೇಕು, 4000 ವಾಚ್ ಅವರ್ಸ್ ಆಗ್ಬೇಕು, ಆಮೇಲೆ ಮಿಕ್ಕಿದ್ದು ಇನ್ನೊಂದು ಮತ್ತೊಂದು. ಓಕೆನಾ? ಈಗ 1000 ಸಬ್ಸ್ಕ್ರೈಬರ್ಸ್ ಯಾವ ತರ ಮಾಡ್ಬೇಕು? ಸೊ ಆರಂಭದಲ್ಲಿ ನಾವೇನು ವಿಡಿಯೋಸ್ ನ ಮಾಡ್ತೀರಾ, ಶಾರ್ಟ್ಸ್ ಕಡೆ ಫೋಕಸ್ ಮಾಡೋದಕ್ಕಿಂತ ಲಾಂಗ್ ವಿಡಿಯೋಸ್ ಕಡೆ ನಾವು ಫೋಕಸ್ ಮಾಡ್ಬೇಕಾಗುತ್ತೆ. ಮಿನಿಮಮ್ 8ರಿಂದ ಒಂದು 10 ನಿಮಿಷ ಇರಲಿ. ಯಾಕಂದ್ರೆ ನಮ್ಗೆ ಫಸ್ಟ್ ಬೇಕಿರ್ತಕ್ಕಂಥದ್ದು ಅಂದ್ರೆ 8 ನಿಮಿಷ, 8ರಿಂದ 10 ನಿಮಿಷ ಅಂದ್ರೆ ಕೆಲವೊಂದು 3-4 ನಿಮಿಷಕ್ಕೆ ಎಂಡ್ ಆಗುವಂಥದ್ದು ಇರುತ್ತೆ, ಕೆಲವೊಂದು 3-4 ನಿಮಿಷ ಅಥವಾ 10-15 ನಿಮಿಷನೂ ತಗೊಳ್ಳುವಂಥದ್ದು ಇರುತ್ತೆ. ಅದನ್ನ ನೀವು ಬ್ಯಾಲೆನ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಸುಮ್ನೆ ಎಲಾಬ್ರೇಟ್ ಮಾಡ್ಕೊ ಅಂದ್ರೆ ಎಳ್ಕೊಂಡು ಹೋಗೋದು ಅದು ಚೆನ್ನಾಗಿರೋದಿಲ್ಲ. ಆಡಿಯನ್ಸ್ ತುಂಬಾ ಬೇಜಾರಾಗ್ಬಿಟ್ರೆ ಅನ್ಸಬ್ಸ್ಕ್ರೈಬ್ ಸಹ ಮಾಡ್ತಾರೆ. ನನ್ನ ಚಾನಲ್ ಅಲ್ಲೂ ಆಗಿರ್ತಕ್ಕಂಥ ಒಂದು ಎಕ್ಸ್ಪೀರಿಯನ್ಸ್ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ಅರ್ಥ ಆಯ್ತಾ? ಕೆಲವೊಂದು ಕಂಟೆಂಟ್ ನೋಡ್ಕೋಬೇಕು. ಒಂದು 15 ನಿಮಿಷ ಆಗುತ್ತೆ ಅನ್ನೋದಾದ್ರೆ ಒಂದು 10 ನಿಮಿಷ ಒಳಗಡೆ ಸಾಧ್ಯವಾದಷ್ಟು ಮುಗಿಸೋದಕ್ಕೆ ಪ್ರಯತ್ನ ಪಡಿ. ಆದಷ್ಟು ಆರಂಭದಲ್ಲಿ ಲಾಂಗ್ ವಿಡಿಯೋಸ್ ನ ಫೋಕಸ್ ಮಾಡಿ, ವಾಚ್ ಅವರ್ಸ್ ಬೇಕಾಗಿರ್ತಕ್ಕಂಥದ್ದು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಸೊ ರಿಕ್ವೆಸ್ಟ್ ಮಾಡ್ಕೊಬೇಕಾಗುತ್ತೆ. ಪ್ರತಿಯೊಬ್ಬರು ಅಷ್ಟೇ ರಿಕ್ವೆಸ್ಟ್ ಮಾಡ್ಕೊಳ್ಬೇಕಾಗುತ್ತೆ ಆರಂಭದಲ್ಲಿ, ಬಹಳ ಇಂಪಾರ್ಟೆಂಟ್ ಆಗಿ ಇದು ನೆನಪಿರ್ಲಿ. ನಮ್ಮ ಫಸ್ಟ್ ಟಾರ್ಗೆಟ್ ಬಂದು 1000 ಸಬ್ಸ್ಕ್ರೈಬರ್ಸ್ ಆಗ್ಬೇಕು, 4000 ವಾಚ್ ಅವರ್ಸ್ ಆಗ್ಬೇಕು. ಅದ್ರ ಕಡೆ ನಾವು ಫಸ್ಟ್ ಫೋಕಸ್ ಮಾಡ್ಬೇಕಾಗುತ್ತೆ. ಮತ್ತೆ ಕಂಟೆಂಟ್ ಬಹಳ ಇಂಪಾರ್ಟೆಂಟ್ ಆಗಿ ನೀವು ಏನ್ ಕೊಡ್ತೀರಾ content day by day improvement ಆಗ್ತಾ ಇರ್ಬೇಕು. ನಿಮ್ಮ ಕಂಟೆಂಟ್ ಒಂದ್ಸಲ ನೋಡಿ, ಇವತ್ತು ಈ ವಿಡಿಯೋದಲ್ಲಿ ನಾನು ಏನ್ ತಪ್ಪು ಮಾಡಿದ್ದೀನಿ, ಏನ್ ಮಿಸ್ಟೇಕ್ ಮಾಡ್ತಾ ಇದ್ದೀನಿ, ಬಹಳ ಇಂಪಾರ್ಟೆಂಟ್ ಆಗಿರತಕ್ಕಂಥದ್ದು. ಸೊ ಈ ರೀತಿಯ ಒಂದು ಮಿಸ್ಟೇಕ್ಸ್ ನ ನಾವು ತಿದ್ಕೊಂಡಾಗ ಒಂದು 3 ತಿಂಗಳು, ಒಂದು 6 ತಿಂಗಳಲ್ಲಿ ನಮ್ಮ ಚಾನಲ್ ಒಂದ್ ಹಂತಕ್ಕೆ ಬಂದೇ ಬರುತ್ತೆ, 100% ಬಂದೇ ಬರುತ್ತೆ. ನಾವೇನು ತಪ್ಪನ್ನ ತಿದ್ಕೊಳ್ಳಲ್ಲ, ನಾವ್ ಮಾಡಿರ್ತಕ್ಕಂಥ ತಪ್ಪು ಸರಿ ಅಂತ ನಾವ್ ಯಾವಾಗ ಹೋಗ್ತೀವೋ ಅದು ಬಹಳ ಇಂಪಾರ್ಟೆಂಟ್ ಆಗಿ ನಮ್ಮ ಒಂದು ಚಾನಲ್ ಮೇಲೆ ಒಂದು ಇಂಪ್ಯಾಕ್ಟ್ ಬೀಳ್ತಕ್ಕಂಥದ್ದು. ನಾವ್ ಯಾವಾಗ ನಮ್ಮ ಕಮೆಂಟ್ಸ್ ಓಕೆ, ನೆಗೆಟಿವ್ ಆಗಿ ಬರುತ್ತೆ, ಪಾಸಿಟಿವ್ ಬರುತ್ತೆ, ಅದು ಓಕೆ, ಬಟ್ ನಮ್ಮ ಮಿಸ್ಟೇಕ್ಸ್ ಏನಾದ್ರೂ ಅದ್ರಲ್ಲಿ ಇದ್ರೆ 100% ನಾವು ತಿದ್ಕೊಳ್ಬೇಕಾಗುತ್ತೆ. ನಾವೇನು ತಿದ್ಕೊಳ್ದೆ ನಾವು ಮಾಡಿದ್ದೇ ಸರಿ ಅನ್ನೋದಾದ್ರೆ ಅದು ತಪ್ಪಾಗುತ್ತೆ. ನಮ್ಗೆ ಎಷ್ಟು ಇನ್ಫಾರ್ಮೇಶನ್ ನಾಲೆಡ್ಜ್ ಬೇಕಾಗುತ್ತೋ ಅದನ್ನ ನಾವು ಯಾವ ರೀತಿ ಜನರಿಗೆ ರೀಚ್ ಮಾಡಿಸ್ತೀವಿ ಅದು ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಅದು ಅವ್ರ ಮೇಲೆ ಇಂಪ್ಯಾಕ್ಟ್ ಆಗುತ್ತೆ, ಬಹಳ ಇಂಪಾರ್ಟೆಂಟ್ ಆಗಿ ಅದನ್ನ ನೀವು ಗಮನದಲ್ಲಿ ಇಟ್ಕೊಬೇಕಾಗುತ್ತೆ. ಆದಷ್ಟು ಲಾಂಗ್ ವಿಡಿಯೋಸ್ ನ ಫೋಕಸ್ ಮಾಡಿ ಸ್ಟಾರ್ಟಿಂಗ್ ಅಲ್ಲಿ. ಲಾಂಗ್ ವಿಡಿಯೋಸ್ ಆದ್ಮೇಲೆ ಅವಾಗ ಹೋಗ್ಬೇಕಾದ್ರೆ ನೀವು ಶಾರ್ಟ್ಸ್ ಬೇಕಾದ್ರೆ ಹಾಕೊಳ್ಬಹುದು. ಶಾರ್ಟ್ಸ್ ಬೇಗ ವೈರಲ್ ಆಗುವಂತ ಚಾನ್ಸಸ್ ಇರ್ತಕ್ಕಂಥದ್ದು. ಪ್ರತಿಯೊಂದು ವಿಡಿಯೋಗೂ ಹ್ಯಾಶ್ ಟ್ಯಾಗ್ ಹಾಕೋದನ್ನ ಮರಿಬೇಡಿ, ಟ್ಯಾಗ್ಸ್ ಹಾಕೋದನ್ನ ಮರಿಬೇಡಿ. ರಿಲೇಟೆಡ್ ಆಗಿರ್ತಕ್ಕಂಥ ಟ್ಯಾಗ್ಸ್ ಆಗಿ ರಿಲೇಟೆಡ್ ಆಗಿರ್ತಕ್ಕಂಥ ಹ್ಯಾಶ್ ಟ್ಯಾಗ್ಸ್ ಹಾಕಿ. ಸಾಧ್ಯವಾದ್ರೆ ಮ್ಯೂಸಿಕ್ ನ ಬಳಕೆ ಮಾಡ್ಕೊಳ್ಳಿ. ಕಾಪಿ ರೈಟ್ಸ್ ಇಲ್ಲದೆ ಇರ್ತಕ್ಕಂಥ ಮ್ಯೂಸಿಕ್ ನಿಮ್ಗೆ ಯೂಟ್ಯೂಬ್ ಅಲ್ಲೇ ಸಿಗುತ್ತೆ ಫ್ರೀ ಆಗಿ. ಆ ಒಂದು ಮ್ಯೂಸಿಕ್ ನ ನೀವು ಯೂಸ್ ಮಾಡ್ಕೊಂಡು ವಿಡಿಯೋ ಎಡಿಟ್ ಮಾಡ್ಕೋಬೇಕಾದ್ರೆ ಸ್ಟಾರ್ಟಿಂಗ್ ಒಂದು ಕನಿಷ್ಠ ಒಂದು 30 ಸೆಕೆಂಡ್ ಆದ್ರೂ ಒಂದು ಅಟ್ರಾಕ್ಟಿವ್ ಆಗಿರ್ತಕ್ಕಂಥ ಇನ್ಫಾರ್ಮೇಶನ್ ಕೊಡಿ. ಇನ್ನೂ ಒಂದು ಸ್ವಲ್ಪ ಟಿಪ್ಸ್ ಕೊಡೋದಾದ್ರೆ ನನ್ನ ಚಾನಲ್ ಅಲ್ಲಿ ನನ್ಗಾಗಿರ್ತಕ್ಕಂಥ ಎಕ್ಸ್ಪೀರಿಯನ್ಸ್ ನಾನು ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ. ಕೆಲವೊಂದು ವಿಡಿಯೋಸ್ ನ ನಾನು ನೋಡಿದೆ, ಆಗ ಏನಾಗ ನನ್ಗನ್ಸಿದ್ದೇನಂದ್ರೆ, ಒಬ್ಬ ಆಡಿಯನ್ಸ್ ಆಗಿ ನನ್ನ ಚಾನಲ್ ನಾನು ನೋಡಿದಾಗ ನನ್ಗನ್ಸಿದ್ದು ಅಂದ್ರೆ, ಈ ಫಸ್ಟ್ ಒಂದು ನಿಮಿಷ ಏನ್ ಕೊಡ್ತೀವಿ ಅದು ಬಹಳ ಜನರ ಮೇಲೆ, ಆಡಿಯನ್ಸ್ ಮೇಲೆ ಬಹಳ ಇಂಪ್ಯಾಕ್ಟ್ ಬೀಳ್ತಕ್ಕಂಥದ್ದು. ಆ ಇನ್ಫಾರ್ಮೇಶನ್ ಅಲ್ಲೇ ನಾವು ಸಬ್ಸ್ಕ್ರೈಬ್ ಮಾಡಿ ಇನ್ನೊಂದು ಮತ್ತೊಂದು ಅಲ್ಲಿ ಹೇಳ್ಕೊಂಡು ಹೊರಟೋದ್ರೆ ವಿಡಿಯೋಸ್ ಅಥವಾ ವಿಡಿಯೋ ಅಂದ್ರೆ ಮುಂದಿನ ಒಂದು ಇನ್ಫಾರ್ಮೇಶನ್ ನ ನೋಡೋದಕ್ಕೆ ಅಷ್ಟೊಂದು ಕ್ಯೂರಿಯಾಸಿಟಿ ಇರೋದಿಲ್ಲ. ಸೊ ಅರ್ಥ ಆಯ್ತಾ? ಸೊ ಆ ಒಂದು ಕಾರಣದಿಂದ ಹೇಳ್ತಾ ಇರ್ತಕ್ಕಂಥದ್ದು, ನೀವು ಒಂದು ನಿಮಿಷ ಏನ್ ಇನ್ಫಾರ್ಮೇಶನ್ ಕೊಡ್ತೀರಾ ಈಗ ಹೊಸಬ್ರು ಬಹಳ ಇಂಪಾರ್ಟೆಂಟ್ ಆಗಿ, ಅದು ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಆಡಿಯನ್ಸ್ ಮೇಲೆ. ಈ ಒಂದು ನಿಮಿಷದಲ್ಲಿ ನೀವು ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಇನ್ಫಾರ್ಮೇಶನ್ ಕೊಡೋದಕ್ಕೆ ಪ್ರಯತ್ನ ಪಡಿ. ಹಿಂಟ್ ಅನ್ನ ಕೊಡ್ಬೇಕಾಗುತ್ತೆ. ನೆಕ್ಸ್ಟ್ ಅವ್ರ ವಿಡಿಯೋ ತುಂಬಾ ಕ್ಯೂರಿಯಾಸಿಟಿಯಿಂದ ನೋಡ್ಬೇಕಾಗುತ್ತೆ. 5 ನಿಮಿಷದ ಇದೆಯಾ, 10 ನಿಮಿಷ ಇದೆಯಾ, 12 ನಿಮಿಷ ಇದೆಯಾ, ಓಕೆ, ಕಂಟಿನ್ಯೂಸ್ ಆಗಿ ನೋಡೋರು ಇರ್ತಾರೆ.
ಸೊ ಆ ಒಂದು ಕಾರಣದಿಂದ ಒಂದು ನಿಮಿಷ, ಮೊದಲ ಒಂದು ನಿಮಿಷ ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಈ ಮೊದಲ ಒಂದು ನಿಮಿಷ ಬರಬೇಕಾದ್ರೆ ಫಸ್ಟ್ ನೀವು ಆ ವಿಡಿಯೋ ಅಪ್ಲೋಡ್ ಆದ್ಮೇಲೆ ನಿಮ್ಗೆ ತಮ್ನಿಲ್ ಅನ್ನೋದು ಬರುತ್ತೆ. ಸೊ ತಮ್ನಿಲ್ ಬಹಳ ಅಟ್ರಾಕ್ಟಿವ್ ಆಗಿ ಕ್ರಿಯೇಟ್ ಮಾಡ್ಕೊಳ್ಬೇಕಾಗುತ್ತೆ. ನೀವು ಯಾವುದೇ ಒಂದು ವಿಡಿಯೋ ಕ್ಲಿಕ್ ಮಾಡೋದಕ್ಕೆ ಮುಂಚೆ ನಿಮ್ಗೆ ಕಣ್ಣು ಕಾಣಿಸೋದೇ ತಮ್ನಿಲ್. ಈ ತಮ್ನಿಲ್ ನ ನೀವು ಅಟ್ರಾಕ್ಟಿವ್ ಆಗಿ ಕ್ರಿಯೇಟ್ ಮಾಡ್ಕೊಂಡಾಗ ಆ ತಮ್ನಿಲ್ ಅಲ್ಲಿ ಏನೋ ಒಂಥರ ಅಟ್ರಾಕ್ಟಿವ್ ಆಗಿರುತ್ತೆ. ಈಗ ಒಂದು 4 ತಮ್ನಿಲ್ ನೋಡಿದಾಗ ನಿಮ್ಗೆ ಯಾವ್ದೋ ಒಂದು ತುಂಬಾ ಹೈಲೈಟ್ ಆಗಿ ಕಾಣಿಸುತ್ತೆ. ಯಾಕೆ ಕಾಣಿಸುತ್ತೆ ಹೇಳಿ? ತುಂಬಾ ಅಟ್ರಾಕ್ಟಿವ್ ಆಗಿ ಮಾಡಿರ್ತಾರೆ. ಸೊ ಆ ಒಂದು ಕಾರಣದಿಂದ ಒಂದ್ ಎರಡು ತಮ್ನಿಲ್ ನ ಕ್ರಿಯೇಟ್ ಮಾಡ್ಕೊಳ್ಳಿ, ಆಮೇಲೆ ಸೆಲೆಕ್ಟ್ ಮಾಡ್ಕೊಳ್ಳಿ. ಅಥವಾ ನಿಮ್ಗೆ ಇವಾಗ ಯೂಟ್ಯೂಬ್ ಅಲ್ಲೇ ಒಂದು ಆಪ್ಷನ್ ಇರ್ತಕ್ಕಂಥದ್ದು, ಟೆಸ್ಟ್ ಅಂಡ್ ಕಂಪೇರ್ ಒಂದು ಆಪ್ಷನ್ ಕೊಟ್ಟಿರ್ತಾರೆ. 3 ತಮ್ನಿಲ್ ನೀವು ಕ್ರಿಯೇಟ್ ಮಾಡ್ಕೊಂಡ್ರೆ ಚೆನ್ನಾಗಿರ್ತಕ್ಕಂಥದ್ದನ್ನ ಯೂಟ್ಯೂಬೇ ಸೆಲೆಕ್ಟ್ ಮಾಡ್ಕೊಳ್ಳುತ್ತೆ. ಇಲ್ಲಾಂದ್ರೆ ನೀವೇ ಸೆಲೆಕ್ಟ್ ಮಾಡಿ ಹಾಕ್ಬೋದು ಚೆನ್ನಾಗಿರ್ತಕ್ಕಂಥದ್ದು. ತಮ್ನಿಲ್ ಇರ್ಬೋದು, ಟ್ಯಾಕ್ಸ್ ಇರ್ಬೋದು, ಹ್ಯಾಶ್ ಟ್ಯಾಕ್ಸ್ ಇರ್ಬೋದು. ಸೊ ಡಿಸ್ಕ್ಲೈಮರ್ ಸಾಧ್ಯವಾದ್ರೆ ಪ್ರತಿಯೊಂದು ವಿಡಿಯೋಗೂ ಡಿಸ್ಕ್ಲೈಮರ್ ಅನ್ನ ಕೊಡಿ. ಆದಷ್ಟು ಕಾಪಿರೈಟ್ಸ್ ಬರ್ತಕ್ಕಂಥದ್ದು ಅಥವಾ ಕಾಪಿರೈಟ್ ಇಲ್ಲದೆ ಇರುವಂತದ್ದು ಪ್ರಯತ್ನ ಪಡಿ, ಓನ್ ಆಗಿರಲಿ. ಸೊ ಯೂಟ್ಯೂಬ್ ಪ್ರತಿಯೊಬ್ಬರಿಗೂ ರೆಕಮೆಂಡ್ ಮಾಡೋದಷ್ಟೇ, ಓನ್ ಕಂಟೆಂಟ್ಗೆ ಯಾವತ್ತೂ ಯಾವುದೇ ರೀತಿ ಸಮಸ್ಯೆ ಬರೋದಿಲ್ಲ. ಅರ್ಥ ಆಯ್ತಾ? ನೀವು ಓನ್ ಆಗಿ ಮಾಡಿ, ಡೇ ಬೈ ಡೇ ನಿಮ್ಮನ್ನ ನೀವು ಕ್ಲಿಕ್ ಮಾಡ್ಕೋಬೇಕು, ನಿಮ್ಮನ್ನ ನೀವು ಇಂಪ್ರೂವ್ ಮಾಡ್ಕೋಬೇಕು. ಅಟ್ಲೀಸ್ಟ್ ಮಂತ್ಲಿ ಒಂದ್ಸಲ ಆದ್ರೂ ನಿಮ್ಮನ್ನ ನೀವು ಇಂಪ್ರೂವ್ ಮಾಡ್ಕೊಳ್ಳೋದನ್ನ ಕಲೀರಿ. ನಿಮ್ಮ ಚಾನಲ್ ಅಲ್ಲಿ ಏನ್ ಮಿಸ್ಟೇಕ್ಸ್ ಆಗ್ತಾ ಇದೆ, ಎಸ್ ಈ ಜುಲೈ ತಿಂಗಳಲ್ಲಿ ನಾನು ಏನ್ ತಪ್ಪು ಮಾಡಿದ್ದೀನಿ ಬಹಳ ಇಂಪಾರ್ಟೆಂಟ್ ಆಗಿ, ಈ ಜುಲೈ ತಿಂಗಳಲ್ಲಿ ಏನೇನೆಲ್ಲ ಮಿಸ್ಟೇಕ್ಸ್ ಆಗಿದೆ ಪಾಯಿಂಟ್ ಔಟ್ ನ ಮಾಡ್ಕೊಂಡು ನೆಕ್ಸ್ಟ್ ಆಗಸ್ಟ್ ಅಲ್ಲಿ ಅದನ್ನ ಕವರ್ ಅಪ್ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡಬೇಕಾಗುತ್ತೆ. ಯಾಕಂದ್ರೆ ನಾವು ಮಾಡ್ತಕ್ಕಂಥ ತಪ್ಪನ್ನ ಕಂಟಿನ್ಯೂಸ್ ಆಗಿ ಮಾಡ್ಕೊಳ್ತಾ ಹೋದ್ರೆ ಆ ಸ್ಟೆಪ್ ಅನ್ನೋದು ನೆಕ್ಸ್ಟ್ ಲೆವೆಲ್ ಹೋಗೋದಕ್ಕೆ ಸಾಧ್ಯ ಆಗೋದಿಲ್ಲ. ನಾವು ಅಲ್ಲೇ ಉಳ್ಕೊಂಡ್ಬಿಡ್ತೀವಿ. ನಮ್ಗಿಂತ ಹಿಂದೆ ಬಂದಿರ್ತಕ್ಕಂಥವ್ರು ಮುಂದೆ ಹೋಗ್ತಾನೆ ಇರ್ತಾರೆ, ನಾವು ಅಲ್ಲೇ ಇರ್ತೀವಿ. ಓಕೆನಾ? ಅದು ತಪ್ಪು ಅಂತ ಹೇಳೋದಕ್ಕಾಗಲ್ಲ, ಅದು ಅವರ ಹಾರ್ಡ್ ವರ್ಕ್ ಇರ್ತಕ್ಕಂಥದ್ದು, ಅವರು ಒಂದು ಹಾಕುವಂತ ಒಂದು ಎಫರ್ಟ್ ಇರ್ಬೋದು. ಸೊ ಪ್ರತಿಯೊಬ್ರು ಅಷ್ಟೇ, ಇಲ್ಲಿ ಒಂದು ಫ್ಯಾಷನ್ಗೋಸ್ಕರ ಬಂದಿರ್ತಕ್ಕಂಥವ್ರು ಇರ್ತಾರೆ, ದುಡ್ಡು ಮಾಡೋದಕ್ಕೋಸ್ಕರ ಬಂದಿರ್ತಕ್ಕಂಥವ್ರೆ, ಸುಮಾರು ರೀತಿ ಇರ್ತಕ್ಕಂಥದ್ದು. ಇದರಲ್ಲಿ ಶಾರ್ಟ್ ಕಟ್ಸ್ ಸಹ ತುಂಬಾ ಇದಾವೆ, ಅವುಗಳನ್ನೆಲ್ಲ ಹೇಳುವಂತ ಅವಶ್ಯಕತೆ ಇಲ್ಲ. ಬಟ್ ಶಾರ್ಟ್ ಕಟ್ಸ್ ಅನ್ನೋದು ಬೇಡ. ಲಾಂಗ್ ಟರ್ಮ್ ಆದ್ರೂ ಪರವಾಗಿಲ್ಲ, ನಿಧಾನವಾಗಾದ್ರೂ ಪರವಾಗಿಲ್ಲ, ಕರೆಕ್ಟ್ ಆಗಿ ಬೆಳೆಯೋದನ್ನ ಪ್ರಯತ್ನ ಪಡಿ, ಅದಕ್ಕೆ ಸಕ್ಸಸ್ ಅನ್ನೋದು ಸಿಕ್ಕೇ ಸಿಗುತ್ತೆ. ಫಸ್ಟ್ ಆರಂಭದಲ್ಲಿ ಇನ್ವೆಸ್ಟ್ಮೆಂಟ್ ನೋಡ್ಕೊಂಡು ಹಾಕ್ಬೇಕಾಗುತ್ತೆ. ನಾವು ಹಾಕಿರ್ತಕ್ಕಂಥ ಇನ್ವೆಸ್ಟ್ಮೆಂಟ್ ಆರಂಭದಲ್ಲೇ ಬರುತ್ತೆ ಅಂತ ಹೇಳೋದಕ್ಕಾಗಲ್ಲ, ಬಟ್ ಅದು ನಿಧಾನವಾಗಿ ಬಂದ್ರು ಬರ್ಬೋದು. ಕೆಲವರು ಅರ್ಧಕ್ಕೆ ಸ್ಟಾಪ್ ಆಗಿರ್ತಕ್ಕಂಥವ್ರು ಇದ್ದಾರೆ. ಯೂಟ್ಯೂಬ್ ಚಾನಲ್ ಸುಮಾರು ಜನ ನೀವು ಅಬ್ಸರ್ವ್ ಮಾಡ್ಬೋದು. ಕೆಲವು ತಿಂಗಳ ಕಾಲ ಮಾಡಿ ವ್ಯೂಸ್ ಚೆನ್ನಾಗಿ ಬಂದಿರುತ್ತೆ, ಸಡನ್ ಆಗಿ ಡೌನ್ ಆಗ್ಬಿಡುತ್ತೆ, ಆಗ ಸ್ಟಾಪ್ ಮಾಡ್ಬಿಡ್ತಕ್ಕಂಥದ್ದು, ಈ ನೆಗೆಟಿವ್ ಕಮೆಂಟ್ಸ್ಗೆ ತಲೆ ಕೆಡಿಸ್ಕೊಳ್ಳೋದು. ಸೊ ಈ ರೀತಿ ಇನ್ಸಿಡೆಂಟ್ಸ್ಗಳು ಜಾಸ್ತಿ ಆಗ್ತಾ ಇರ್ತಕ್ಕಂಥದ್ದು. ಒಂದು ಸಲ ನಾನು ಕಾಲಿಡೋದಕ್ಕೆ ಮುಂಚೆ ಒಂದ್ಸಲ ಯೋಚನೆ ಮಾಡ್ಬೇಕು, ಯಾವುದೇ ನೆಗೆಟಿವ್ ಕಮೆಂಟ್ಸ್ ಬಂದ್ರು ಅಥವಾ ಏನೇ ಆದ್ರೂ ನಾನು ಫೇಸ್ ಮಾಡ್ತೀನಿ ಅನ್ನೋ ಒಂದು ಕಾನ್ಫಿಡೆನ್ಸ್ ನನಗಿದ್ರೆ ಖಂಡಿತವಾಗ್ಲೂ ನಾನು ಈ ಒಂದು ಫೀಲ್ಡ್ ಅಲ್ಲಿ ಸಕ್ಸಸ್ ಅನ್ನ ಕಾಣಬಹುದು. ಹೆಜ್ಜೆ ಇಟ್ಟ ಮೇಲೆ ಯಾವುದೇ ಕಾರಣಕ್ಕೂ ಹಿಂದೆ ತೆಗಿಬಾರ್ದು, ಎಷ್ಟೇ ಕಷ್ಟ ಆದ್ರೂ ಪರವಾಗಿಲ್ಲ, ಒಂದು ದಿನ ಆ ಸಕ್ಸಸ್ ಅನ್ನೋದು ಸಿಕ್ಕೇ ಸಿಗುತ್ತೆ. ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ ನೀವು ನೋಡ್ಬೋದು, ಕನ್ನಡದಲ್ಲಿ ಇರ್ಬೋದು, ಬೇರೆ ಭಾಷೆಯಲ್ಲಿ ಇರ್ಬೋದು, ಬಟ್ ಒಂದು ದಿನದಲ್ಲಿ ಅವ್ರಿಗೆ ಸಕ್ಸಸ್ ಸಿಕ್ಕಿರ್ತಕ್ಕಂಥದ್ದಲ್ಲ. ಸುಮಾರು ದಿನ ಅವರು ಒಂದು ಹಾರ್ಡ್ ವರ್ಕ್ ಹಾಕಿರ್ತಕ್ಕಂಥದ್ದು, ಸುಮಾರು ವರ್ಷಗಳ ಒಂದು ಪ್ರಯತ್ನ ಅಂತಾನೆ ನಾವು ಕರಿಬೋದು.
ಸೊ ಓಕೆ, ಇದು ಇಲ್ಲಿ ತನಕ ಆಯ್ತು. ನೀವು ಆದಷ್ಟು ಪ್ರತಿನಿತ್ಯ ವಿಡಿಯೋ ಹಾಕೋದನ್ನ ಪ್ರಯತ್ನ ಪಡಿ. ಆರಂಭದಲ್ಲಿ ಹೇಳ್ತಾ ಇರ್ತಕ್ಕಂಥದ್ದು 2 ದಿನಕ್ಕೆ, 3 ದಿನಕ್ಕೆ, ವಾರಕ್ಕೆ ಬೇಡ, ಪ್ರತಿನಿತ್ಯ ಅಪ್ಲೋಡ್ ಮಾಡಿ. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ವಾಚ್ ಅವರ್ಸು ಬಹಳ ಇಂಪಾರ್ಟೆಂಟ್ ಆಗಿ, 1000 ಜನ ಸಬ್ಸ್ಕ್ರೈಬರ್ಸ್ ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಬಟ್ ಅಂದ್ರೆ ಡೈಲಿ ವಿಡಿಯೋ ಹಾಕ್ಬೇಕು ಅಂತ ಹೇಳ್ಬಿಟ್ಟು ಏನೇನೋ ಸಿಕ್ಕಿದ್ದನ್ನೆಲ್ಲ ಹಾಕೋದಲ್ಲ, ಕಂಟೆಂಟ್ ಆಯ್ಕೆ ಮಾಡ್ಕೊಳ್ಳಿ. ಕಂಟೆಂಟ್ ಆಯ್ಕೆ ಮಾಡ್ಕೊಂಡು ಒಂದ್ 2-3 ಸಲ ಪ್ರಾಕ್ಟೀಸ್ ಮಾಡ್ಕೊಂಡು ನೋಟ್ ಡೌನ್ ಮಾಡ್ಕೊಳ್ಳಿ. ಪಾಯಿಂಟ್ಸ್ ವೈಸ್ ಜನರಿಗೆ ಪಾಯಿಂಟ್ಸ್ ವೈಸ್ ಎಕ್ಸ್ಪ್ಲನೇಷನ್ ನ ಮಾಡೋದನ್ನ ಕಲೀರಿ. ಚಾಪ್ಟರ್ಸ್ ನ ಆಟೋಮೆಟಿಕ್ ಚಾಪ್ಟರ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ಅಂದ್ರೆ ನೋಡೋರ್ಗೆ ಒಂದ್ ರೀತಿ ಒಂದು ಅಟ್ರಾಕ್ಟಿವ್ ಆಗಿರುತ್ತೆ. ವಿಡಿಯೋನ ಇರ್ಬೋದು, ಥಂಬ್ನೇಲ್ ಇರ್ಬೋದು, ವಿಡಿಯೋ ಎಡಿಟಿಂಗ್ ಇರ್ಬೋದು. ಸಾಧ್ಯವಾದಷ್ಟು ಮೊಬೈಲ್ ಫ್ರೀ ಒಂದು ಆಪ್ಗಳು ಬಂದಿರತಕ್ಕಂಥದ್ದು ಸುಮಾರು ಇದಾವೆ, ಅವುಗಳಲ್ಲಿ ಎಡಿಟ್ ಮಾಡಿ ಡೇ ಬೈ ಡೇ ನಿಮ್ಮನ್ನ ನೀವು ಕ್ಲಿಕ್ ಮಾಡ್ಕೊಳ್ಬೇಕು, ನಿಮ್ಮನ್ನ ನೀವು ಇಂಪ್ರೂವ್ ಮಾಡ್ಕೊಳ್ಬೇಕಾಗುತ್ತೆ. ಎಸ್, ವಿಡಿಯೋನು ಅಷ್ಟೇ ಡೇ ಬೈ ಡೇ ತುಂಬಾ ಇಂಪ್ಯಾಕ್ಟ್ ಬೀಳ್ಬೇಕು. ಆ ರೀತಿ ಒಂದು ವಿಡಿಯೋ ಎಡಿಟಿಂಗ್ ಅನ್ನ ಮಾಡ್ತಾ ಇರಬೇಕಾಗುತ್ತೆ. ನೀವು ಪ್ರಾಕ್ಟೀಸ್ ಮಾಡಿ ಅಷ್ಟೇ. ಪ್ರಾಕ್ಟೀಸ್ ಮಾಡಿದ್ರೆ 100% ಸಕ್ಸಸ್ ಸಿಗೇ ಸಿಗುತ್ತೆ. ನೀವೇನು ಪ್ರಾಕ್ಟೀಸ್ ಮಾಡದೇ ಇಲ್ಲ, ವಿಡಿಯೋ ಮಾಡದೆ ಅಪ್ಲೋಡ್ ಮಾಡದೆ, ವಿಡಿಯೋ ಮಾಡದೆ ಅಪ್ಲೋಡ್ ಮಾಡದೆ, ಏನು ಬರ್ತಾ ಇಲ್ಲ ಅನ್ನೋದು ಕಮೆಂಟ್ಸ್ ಸಹ ಸಾಕಷ್ಟು ನಾನು ನೋಡಿದ್ದೀನಿ. ಅಂದ್ರೆ ರೆಸ್ಪಾನ್ಸ್ ಆಡಿಯನ್ಸ್ ಕಡೆಯಿಂದ ಬರ್ತಾ ಇಲ್ಲ ಅಂದ್ರೆ ಆಡಿಯನ್ಸ್ಗೆ ಇಂಟ್ರೆಸ್ಟ್ ಇಲ್ಲ. ಯಾಕಂದ್ರೆ ಒಂದು ಕಂಟೆಂಟ್ ಅಂತ ಬಂದಾಗ 10 ಜನ ಅದೇ ಕಂಟೆಂಟ್ ನ ಮಾಡಿರ್ತಾರೆ ಅನ್ಕೊಳ್ಳಿ. ಫಾರ್ ಎಕ್ಸಾಂಪಲ್ ವಿಡಿಯೋನ ಆ 10 ಜನರಲ್ಲಿ ಯಾವುದು ಅಟ್ರಾಕ್ಟಿವ್ ಆಗಿರುತ್ತೆ, ಹೇಗಿರುತ್ತೆ, ಅದು ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ತುಂಬಾ ಚೆನ್ನಾಗಿರ್ತಕ್ಕಂಥದ್ದು ಬೇಗ ಹೋಗುತ್ತೆ. ನಾವು ಏನು ಕಾಟಾಚಾರಕ್ಕೆ ಮಾಡಿರ್ತಕ್ಕಂಥ ವಿಡಿಯೋ ಓಡೋದಿಲ್ಲ. ಸೊ ಆ ರೀತಿ ಆಗುವಂತ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೆ ಹೇಳ್ತಾ ಇರ್ತಕ್ಕಂಥದ್ದು, ಈಗ ಕಾಂಪಿಟೇಷನ್ ಜಾಸ್ತಿ ಆಗೋದ್ರಿಂದ ನಮ್ ಚಾನಲ್ ಅಲ್ಲ ಅಂದ್ರೆ ಮತ್ತೊಂದ್ ಚಾನಲ್ ಅಲ್ಲಿ ಈ ಇನ್ಫಾರ್ಮೇಶನ್ ಬಗ್ಗೆ ಏನ್ ಸಿಗುತ್ತೆ ಅಂತ ಮತ್ತೊಂದ್ ಚಾನಲ್ ನ ನೋಡೋರಿದ್ದಾರೆ. ಸೊ ಅದಕ್ಕೆ ಹೇಳ್ತಾ ಇರ್ತಕ್ಕಂಥದ್ದು, ಆದಷ್ಟು ಫೋಕಸ್ ಮಾಡಿ. ನಿಮ್ಗೆ ಏನೇ ಕಂಟೆಂಟ್ ಕೊಡಿ, 15 ಸಾರಿ ಎಷ್ಟು ಒಂದು 10 ನಿಮಿಷ ಬೇಡ, 6ರಿಂದ 8 ನಿಮಿಷ ಪ್ರತಿನಿತ್ಯ ಒಂದು ವಿಡಿಯೋನ ನಾನು ಕೊಡ್ತೀನಿ. ನನ್ನ ಆಡಿಯನ್ಸ್ಗೆ ಸೆಲೆಕ್ಟ್ ಮಾಡ್ಕೋಬೇಡಿ. ಎಸ್, ನಾನು ಅಗ್ರಿಕಲ್ಚರ್ ಕಡೆ ಫೋಕಸ್ ಮಾಡ್ತೀನಿ, ಎಸ್ ಅಗ್ರಿಕಲ್ಚರ್ ರೈತರನ್ನ ನಾನು ಫೋಕಸ್ ಮಾಡ್ತಾ ಇದೀನಿ ಅಂದ್ರೆ ಅವ್ರನ್ನ ಟಾರ್ಗೆಟ್ ಮಾಡ್ಕೊಳ್ಳಿ. ಇಲ್ಲ ನಾನು ಬೇರೆ ಏನಾದ್ರು ಮಾಡ್ತೀನಿ ಅಂದ್ರೆ ಅದ್ರ ಕಡೆ ಫೋಕಸ್ ಮಾಡಿ. ಯಾವಾಗ ಮಿಕ್ಸ್ಡ್ ಆಗುತ್ತೋ, ನನ್ನ ಫಸ್ಟ್ ಚಾನಲ್ ಅಲ್ಲಿ ಮಿಕ್ಸ್ಡ್ ಚಾನಲ್ ಅಂದ್ರೆ ಮಿಕ್ಸ್ಡ್ ವಿಡಿಯೋಸ್ ನ ಅಪ್ಲೋಡ್ ಮಾಡಿರೋದನ್ನ ಎಫೆಕ್ಟ್ ಆಗಿದ್ದು ವ್ಯೂಸ್ ತುಂಬಾನೇ ಕಡಿಮೆ ಮಾಡ್ತು, ಸಬ್ಸ್ಕ್ರೈಬರ್ಸ್ ಸಹ ಆಗ್ಲಿಲ್ಲ. ಅನ್ಫಾರ್ಚುನೇಟ್ಲಿ ಆ ಒಂದು ಚಾನಲ್ ಒಂದು ID password miss ಆಗಿರೋದ್ರಿಂದ ಅದು ಸ್ಟಾಪ್ ಆಗಿರ್ತಕ್ಕಂಥದ್ದು. ಆ ಒಂದು ಕಾರಣದಿಂದ ಹೇಳ್ತಾ ಇರ್ತಕ್ಕಂಥದ್ದು, ನನ್ನ ಎಕ್ಸ್ಪೀರಿಯನ್ಸ್ ಹೇಳ್ತಾ ಇದ್ದೀನಿ. ಬಿಡಬೇಡ್ರಿ, ಎಷ್ಟೇ ಕಷ್ಟ ಆದ್ರೂ ಪರವಾಗಿಲ್ಲ, ಬಿಡೋದಕ್ಕೆ ಹೋಗ್ಬೇಡಿ. ಒಂದಲ್ಲ ಒಂದು ದಿನ ಅದಕ್ಕೆ ಸಕ್ಸಸ್ ಸಿಗುತ್ತೆ. ನಾವು ಯಾವುದೇ ಒಂದು ಸಕ್ಸಸ್ ಅನ್ನ ಪಡ್ಕೊಳ್ಬೇಕಾದ್ರೆ, ಫಾರ್ ಎಕ್ಸಾಂಪಲ್ ಒಂದು ಉದಾಹರಣೆ ಕೊಡ್ತೀನಿ. ನೀವು ಏನೇ ಒಂದು ಗೊಬ್ಬರ ಅಂತ ತಗೊಳ್ಳಿ, ಕೊಟ್ಟಿಗೆ ಗೊಬ್ಬರ ಅಂತ ತಗೊಳ್ಳಿ, ನಿಮ್ಮ ಹೊಲದಲ್ಲಿ ಚೆಲ್ತೀರಾ, ಸಡನ್ ಆಗಿ ಅದಕ್ಕೆ ರಿಸಲ್ಟ್ ಬರ್ದೇ ಇರ್ಬೋದು, ಬಟ್ ಒಂದು ದಿನ ಅದಕ್ಕೆ ರಿಸಲ್ಟ್ ಅನ್ನೋದು ಬಂದೇ ಬರುತ್ತೆ. ಅದು ಪಾಸಿಟಿವ್ ಆಗಿರ್ತಕ್ಕಂಥದ್ದು, ಗುಡ್ ರೆಸ್ಪಾಂಡ್ ಅನ್ನೋದು ಬಂದೇ ಬರುತ್ತೆ. ಯಾಕಂದ್ರೆ ನಾವು ಮಾಡ್ತಾ ಇರ್ತಕ್ಕಂಥ ಹಾರ್ಡ್ ವರ್ಕು ಅಷ್ಟೇ, ಬಟ್ ಸ್ಟಾರ್ಟಿಂಗ್ ಅಲ್ಲಿ ಸ್ಟ್ರಗಲ್ ಪಡ್ಲೇಬೇಕಾಗುತ್ತೆ. ಇವತ್ತು ತುಂಬಾ ಕಾಂಪಿಟೇಷನ್ ಇರ್ತಕ್ಕಂಥದ್ದು. ಆದಷ್ಟು ಕ್ವಾಲಿಟಿನ ಮೇಂಟೈನ್ ಮಾಡಿ, ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಕ್ವಾಲಿಟಿ ಕೊಡುವಂತ ಪ್ರಯತ್ನವನ್ನ ಮಾಡಿ. ಜನರಿಗೆ ನೋಡೋದಕ್ಕೆ ತುಂಬಾ ಕ್ಯೂರಿಯಾಸಿಟಿಯನ್ನ ಹುಟ್ಟಿಸುವಂತೆ ಮಾಡುತ್ತದ್ದು.
ಸೊ ಸ್ನೇಹಿತರೆ, ಒಂದೇ ವಿಡಿಯೋದಲ್ಲಿ ಜಾಸ್ತಿ ಇನ್ಫಾರ್ಮೇಶನ್ ಹೇಳ್ಕೊಂಡು ಹೋಗೋದು ಬೇಡ. ಸಾಧ್ಯವಾದ್ರೆ ಮತ್ತೊಂದು ವಾರ ಮತ್ತೊಂದಷ್ಟು ಅಪ್ಡೇಟ್ಸ್ ನ ಕೊಡುವಂತ ಒಂದು ಪ್ರಯತ್ನವನ್ನ ಮಾಡ್ತೇನೆ. ಯಾಕೆಂದ್ರೆ ನನ್ನ ಚಾನಲ್ ಅಲ್ಲಿ ಇರ್ತಕ್ಕಂಥದ್ದು ಜನರಲ್ ಸ್ಕೀಮ್ಸ್ ಇರ್ಬೋದು, ರೈತರಿಗೆ ಸಂಬಂಧಪಟ್ಟಂತೆ ಇರ್ಬೋದು, ಅಥವಾ ಏನು ಸಾಕಷ್ಟು ಯೋಜನೆಗಳು ರಾಜ್ಯ ಸರ್ಕಾರ ಅಥವಾ ಕೇಂದ್ರ ಸರ್ಕಾರದಿಂದ ಬರ್ತಕ್ಕಂಥ ಯೋಜನೆಗಳ ಬಗ್ಗೆ ನಾನು ಎಕ್ಸ್ಪ್ಲೈನ್ ಮಾಡುವಂತ ಒಂದು ಪ್ರಯತ್ನವನ್ನ ಮಾಡ್ತಾ ಇರ್ತಕ್ಕಂಥದ್ದು. ಸೊ ಆ ಒಂದು ಕಾರಣದಿಂದ ಈ ತರದ ಇನ್ಫಾರ್ಮೇಶನ್ ತುಂಬಾ ರೇರ್ ಆಗಿರುತ್ತೆ. ಸೊ ಕ್ಷಮೆ ಇರಲಿ ಅಂತ ನಾನು ಹೇಳ್ತಾ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ ಮತ್ತೊಂದಷ್ಟು ಇನ್ಫಾರ್ಮೇಶನ್ ಒಂದಿಗೆ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.